ಮುರುಗಳಲ್ಲಿ, ಗ್ರಹಾಧಿಪತಿಗಳಲ್ಲಿ ನನ್ನ ನಾನು ನನ್ನ ಮನೋಲೋಕದಲ್ಲಿ ಮೇಲ್ಮಟ್ಟದ ಲೋಕಗಳಲ್ಲಿ ಅಭಿನಂದಿಸುತ್ತಾ ಅವರ ಆಶೀರ್ವಾದವನ್ನು ನಿರ್ವಾಣ ಸ್ಥಿತಿಯಲ್ಲಿ ನಾನು ಪಡೆಯುತ್ತಾ ಆತ್ಮೀಯ ಶಿವಚೈತನ್ಯ ಸ್ವರೂಪಿಗಳಾಗಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಹಿರಿಯರೇ, ಬ್ರಹ್ಮಜ್ಞಾನಿಗಳೇ, ತಮ್ಮೆಲ್ಲರ ಆಶೀರ್ವಾದಗಳನ್ನು ಪಡೆದುಕೊಂಡು ನನಗೆ ಕೊಟ್ಟಿರ್ತಕ್ಕಂತಹ ಈ ಒಂದು ಅಲ್ಪ ಸಮಯದಲ್ಲಿ ಉಪನ್ಯಾಸ ಮಾಲಿಕೆಯನ್ನು ವಿಚಾರವನ್ನು ನಾನು ಮಂಡಿಸ್ತಾ ಹೋಗ್ತಾ ಇರ್ತೀನಿ. ಕಾರಣ ಇಷ್ಟೇ, ನನಗೆ ಇಲ್ಲಿ ಉಪನ್ಯಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ
ಅಲ್ಪ ಸಮಯ ಅಲ್ಲ, ಒಂದು ಗಂಟೆ.
ಇಲ್ಲ ನಮ್ಮ ಹಿರಿಯ ಸಹೋದರರಾಗಿರ್ತಕ್ಕಂಥ ನರಸಿಂಹ ಗೌಡರು, ನರಸಿಂಹಮೂರ್ತಿ ಗೌಡರು ನಮಗಿದ್ದಕ್ಕಿದ್ದಂಗೆ ನಿಮಗೊಂದು ಉಪನ್ಯಾಸ ಹಾಕಿದ್ದೀವಿ ಅಂತಂದು ಹೇಳಿದರು. ನಾನು ನನಗೆ ಯಾಕೆ ಹಾಕಿದ್ರಪ್ಪ, ಅರುಣ್ ಡೇಲ್ರವರು ಬರೆದಿರ್ತಕ್ಕಂತಹ ನೀನು ಯು ಅಂತಕ್ಕಂಥ ಗ್ರಂಥಗಳನ್ನು ನಾನು ಅಭ್ಯಾಸ ಮಾಡಿಲ್ಲ, ವ್ಯಾಸಂಗ ಮಾಡಿಲ್ಲ. ಮತ್ತು ನಾನು ಯಾವ ವಿಷಯವಾಗಿ ಮಾತಾಡಬೇಕಂತ ಅವರು ಕೇಳಿದ್ರೆ, ನೀನು ಒಂದು ಜನರಲ್ಲಾಗಿ ಮಾತಾಡು, ಆದರೆ ಥಿಯೋಸಾಫಿಕಲ್ ಸೊಸೈಟಿ ಸಿದ್ಧಾಂತದ ಚೌಕಟ್ಟಿನೊಳಗಡೆ ನೀನು ಹೋಗು ಅನ್ನೋ ಮಾತನ್ನು ಅವರು ಹೇಳಿದರು. ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ಒಂದು ಚೌಕಟ್ಟಿಲ್ಲ ಇದಕ್ಕೆ. ವಿಶ್ವಾಂಡ, ಬ್ರಹ್ಮಾಂಡದ ಆಚೆಗೆ ವಿಶ್ವಾಂಡ, ಗೆಲೆಕ್ಸಾಂಡ, ಇದರ ಆಳ ಅಗಲಗಳನ್ನು ಅಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅದ್ಭುತವಾದ ಮಹಾನ್ ಸಂಸ್ಥೆ. ಆದರೆ ನಾನು ನನ್ನ ನನ್ನ ಹೃದಯದಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ರಾಚಪ್ಪ ಸ್ವಾಮಿಯವರು ಈ ಭಾಗದ ದೇವರುಗಳು ಅಂತಂದು ನಾನು ಭಾವಿಸ್ತೀನಿ. ಅವರನ್ನು ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ವ್ಯಾಸ ಮಹರ್ಷಿ ಅಂತಂದು ಸಹ ನಾನು ನನ್ನ ಅನುಭವದ ಮೂಲಕ ಹೇಳ್ಬೋದು. ಇದ್ದಾರೆ ಎನ್ ಆರ್ ಸುಬ್ರಾವರು ಇದ್ದಾರೆ, ಸು ಕೃಷ್ಣಮೂರ್ತಿ ಅವರಿದ್ದಾರೆ. ಒಳ್ಳೊಳ್ಳೆ ಗ್ರಂಥಗಳನ್ನು ಇಂಗ್ಲೀಷ್ನಿಂದ ತರ್ಜುಮೆ ಮಾಡಿ ಕನ್ನಡಕ್ಕೆ ಅನುವಾದ ಮಾಡಿ ನಮ್ಮೆಲ್ಲರಿಗೂ ಸಹ ಆ ಜ್ಞಾನದ ದಾಸೋಹವನ್ನು ಉಣಬಡಿಸಿದ್ದಾರೆ. ಆಹಾ, ಎಂತಹ ಪುಣ್ಯ ನಮ್ಮ ಈ ಜೀವನ. ಹೇಳಿದರು, ಕರ್ಮ, ಸಂಚಿತ ಕರ್ಮ, ಸಂಚಿತ ಕರ್ಮವನ್ನು ಪ್ರಾರಬ್ಧ ಕರ್ಮದಿಂದ ನೀನು ತೀರಿಸ್ತಾ ಹೋಗು. ಅದೇ ಈ ಸತ್ಕರ್ಮಾಚರಣೆಯಲ್ಲಿ ನಾವೆಲ್ಲರೂ ತೊಡಗಿರ್ತಕ್ಕಂಥದ್ದು.
ಆತ್ಮೀಯ ಬಂಧುಗಳೇ, ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ಸಿದ್ಧಾಂತಗಳಲ್ಲಿ ಒಳ್ಳೊಳ್ಳೆಯ ಒಂದು ಬಂಗಾರದಂತಹ ತತ್ವ ಸಿದ್ಧಾಂತಗಳು ಇತರೆ ಗುರುಕುಲಗಳಲ್ಲಿ ಆಗಲಿ ಅಥವಾ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಆಗಲಿ ಇಲ್ಲಿ ಇರ್ತಕ್ಕಂತಹ ಮಹಾನ್ ತತ್ವ ಸಿದ್ಧಾಂತಗಳು ಮತ್ತೆಲ್ಲಿಯೂ ಕಾಣಲಾರವು, ಸಿಗಲಾರವು. ಇದನ್ನು ನಾವು ಒತ್ತಿ ಒತ್ತಿ ಹೇಳಬಹುದು. ಇತರೆ ಸಂಘ ಸಂಸ್ಥೆಗಳು ಹೇಳ್ಬೋದು. ಜನ್ಮ ಸಿದ್ಧಾಂತಗಳ ಬಗ್ಗೆ ಮೂರು ವ್ಯಾಖ್ಯಾನಗಳನ್ನು ನಾವು ಕೊಡಬಹುದು. ಮಾನವ ಮನುಷ್ಯ ಜನನ ಕಾಲದಲ್ಲಿ ಜನ್ಮ ಮಾಡಿದ ನಂತರ ಆತ್ಮವು ಅದೃಶ್ಯ ಲೋಕದಲ್ಲಿ ಹುದುಗಿತ್ತು. ಮನ ಮಾನವ ಜನ್ಮ ತಾಳಿದ ನಂತರ ಅದೃಶ್ಯ ಲೋಕದಿಂದ ಬಂದು ಆ ಆತ್ಮ ಈ ಮಾನವನ ದೇಹದಲ್ಲಿ ಧಾರಣ ಮಾಡಿತು. ಮತ್ತೆ ಈ ಮಾನವ ಜನ್ಮ ಮರಣಿಸಿದಾಗ ಆ ಆತ್ಮವು ಮತ್ತೆ ಅದೃಶ್ಯ ಲೋಕದಲ್ಲಿ ಹೋಗಿ ಲೀನವಾಯಿತು. ಇದನ್ನು ಪುನರ್ಜನ್ಮ ಅಸ್ತಿತ್ವ ಅಂತಂದು ಕರೀತಾರೆ ಒಂದು ಪಕ್ಷದವರು, ಒಂದು ಸಿದ್ಧಾಂತದವರು. ಈ ಎರಡನೆಯ ಸಿದ್ಧಾಂತದವರು ಏನು ಹೇಳ್ತಾರೆ? ಇಲ್ಲ, ಮಾನವ ಜನ್ಮ ತಾಳುವುದಕ್ಕಿಂತ ಮೊದಲು ಅವನು ಮೃಗವರ್ಗದಲ್ಲಿಯೋ ಪ್ರಾಣಿ ವರ್ಗದಲ್ಲಿಯೋ ಸಸ್ಯವರ್ಗದಲ್ಲಿಯೋ ಯಾವುದೋ ವರ್ಗದಲ್ಲಿ ಇತ್ತು ಆ ಆತ್ಮ. ಮನುಷ್ಯ ಜನ್ಮ ಧಾರಣ ಮಾಡಿದಾಗ ಆ ಆತ್ಮವು ಬಂದೇ ಸೇರ್ಕೊಳ್ತು. ನಂತರ ಅವನು ಸತ್ತ ಮೇಲೆ ಅದು ಪ್ರಾಣಿ ಆಗ್ಬೋದು, ಇಲ್ಲ ಮೃಗಗಳಾಗ್ಬೋದು, ಇನ್ಯಾವುದೇ ಆಗ್ಬೋದು ಅಂತಂದು ಒಂದು ಸಂಸ್ಥೆ ಒಂದು ಒಂದು ಸಂಸ್ಥೆ ಹೇಳ್ತಕ್ಕಂಥದ್ದು. ಇದಕ್ಕೆ ಪುನರಾಗಮನ ಸಿದ್ಧಾಂತ ಅಂತಂದು ಕರೀತಾರೆ. ಇವೆಲ್ಲವುಗಳನ್ನು ಆಮೂಲಾಗ್ರವಾಗಿ ಪರಿಷ್ಕರಿಸಿ ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ತತ್ವ ಆಮೂಲಾಗ್ರವಾಗಿ ಪರಿಷ್ಕರಿಸಿ ಏನು ಹೇಳುತ್ತೆ? ಪುನರ್ಜನ್ಮ ಸಿದ್ಧಾಂತವನ್ನೇ ಒತ್ತಿ ಒತ್ತಿ ಹೇಳುತ್ತೆ. ನಾವಿವತ್ತು ಅದನ್ನು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ಮನುಷ್ಯ ಸಪ್ತವರ್ಗಗಳಿಂದ ದಾಟಿ ಬಂದಿರತಕ್ಕಂಥವನು. ಮೊದಲನೆಯ ಮೂರು ಭೂತವರ್ಗಗಳು ನಮಗೆ ಅಗೋಚರ, ಅದೃಶ್ಯ ಲೋಕದಲ್ಲಿ ನಮಗದು ಗೊತ್ತಿಲ್ಲ. ಆ ಜೀವ ಚೈತನ್ಯ ಪ್ರವಾಹ ಜೀವ ಅಲ್ಲೂ ಇತ್ತು ಮೂರು ಭೂತವರ್ಗಗಳಲ್ಲಿ. ನಂತರ ನಾಲ್ಕನೆಯ ವರ್ಗ ಸಸ್ಯವರ್ಗ, ಪ್ರಾಣಿವರ್ಗ, ಮನೋವರ್ಗ. ಈ ಇಲ್ಲಿ ಈ ಇದ್ದಾಗ ಮತ್ತೆ ಹಿಂದಕ್ಕೆ ಬರಲಾರದು. ಮಾನವನಾಗಿ ಹುಟ್ಟಿದ ಮೇಲೆ ಮತ್ತೆ ಪ್ರಾಣಿವರ್ಗ ಸಸ್ಯವರ್ಗಕ್ಕೆ ಹೋಗುವುದಿಲ್ಲ.
ಪುನರ್ಜನ್ಮ ಸಿದ್ಧಾಂತ ಅಂತಂದು ನಮ್ಮ ಥಿಯೋಸಾಫಿಕಲ್ ಸೊಸೈಟಿ ಸಾರಿ ಸಾರಿ ಹೇಳುತ್ತೆ. ಸಾವು ಹೇಗೆ ಖಚಿತವೋ, ನಾವು ಸಾಯ್ತೀವಂತ ನಮ್ಮ ಖಚಿತತೆ ಐತಲ್ಲ, ನಮ್ಮ ನಿರ್ಧಾರ ಮಾಡಿದ್ದೀವೋ, ಹುಟ್ಟೋದು ಅಷ್ಟೇ ಖಚಿತ. ಪುನರ್ಜನ್ಮ ಇದ್ದೇ ಇದೆ. ಇದನ್ನೇ ಪುನರ್ಜನ್ಮ ಸಿದ್ಧಾಂತ ಅಂತ ನಮ್ಮ ಥಿಯಾಸಫಿಕಲ್ ಸೊಸೈಟಿ ಹೇಳುತ್ತೆ. ಆದ್ದರಿಂದ ನಾವೆಲ್ಲರೂ ಸಹ ಆ ಮಾರ್ಗದಲ್ಲಿ ವಿಕಾಸದ ಹಾದಿಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು. ಆತ್ಮೀಯ ಸೋದರ ಸೋದರಿಯರೇ, ನಾವೊಂದು ವಿಕಾಸ ಯೋಜನೆಯಲ್ಲಿ ಜೀವಿಸ್ತಾ ಇದ್ದೀವಿ. ಎಲ್ಲಿಂದೆಲ್ಲಿಯ ಸಂಬಂಧ, ನಾವಿನ್ನೂ ಕೇವಲ ತೃಣ, ಅಣು ತೃಣ ಮಾತ್ರನೂ ಇಲ್ಲ. ವಿಕಾಸ ಯೋಜನೆ ಅಂತಂದರೆ ಏಳು ಉಪವಂಶಗಳು ಸೇರಿ ಒಂದು ಮಹಾವಂಶ, ಏಳು ಮಹಾವಂಶಗಳು ಸೇರಿದರೆ ಒಂದು ಗ್ರಹಕಲ್ಪ. ಗ್ರಹಕಲ್ಪ ಅಂದರೆ ನಮ್ಮ ಭೂಗ್ರಹದ ಒಂದು ಕಲ್ಪಕಾಲದಲ್ಲಿರ್ತಕ್ಕಂಥದ್ದು. ಒಂದೊಂದು ಉಪವಂಶವೂ ಸಹ ಒಂದು ಕಲ್ಪಕಾಲದಲ್ಲಿ ಅದು ಸಂಸರಣ ಹೊಂದುತ್ತಾ ಇರುತ್ತೆ. ಹೀಗೆ ಏಳೇಳ ನಲವತ್ತೊಂಬತ್ತು ಉಪವಂಶಗಳು ಆದ ನಂತರ ಈ ಪ್ರದಕ್ಷಿಣೆ, ಗ್ರಹಮಾಲೆ ಪ್ರದಕ್ಷಿಣೆ ಮುಗಿದ ನಂತರ ಒಂದು ವಿಕಾಸ ಯೋಜನೆ ಅಂತಂದು ಕರೀತಾರೆ. ಇಂತಹ ಹತ್ತು ವಿಕಾಸ ಯೋಜನೆಗಳು ನಮ್ಮ ಭೂಮಂಡಲದ ಮೇಲೆ ನಡಿಬೇಕಾಗಿದೆ. ಹತ್ತು ವಿಕಾಸ ಯೋಜನೆ ನಡಿಬೇಕು ಅಂತಂದರೆ ಮತ್ತು ನಾವು ಎಲ್ಲಿದ್ದೀವಿ? ಆ ಅಂಕೆ ಸಂಖ್ಯೆಗಳನ್ನು ಲೆಕ್ಕಾಚಾರ ಮಾಡಿಕೊಂಡ್ರೆ ಸಿಗೋದಿಲ್ಲ. ಅಲ್ಲಿ ಏನಾಗುತ್ತೆ ಅಂತಂದರೆ, ಆ ಪ್ರದಕ್ಷಿಣೆ ಅಂತಂದರೆ ಏಳು ಗ್ರಹಗಳು, ಏಳು ಗ್ರಹಗಳಲ್ಲಿಯೂ ಏಳು ಏಳು ಉಪವಂಶಗಳು, ಒಂದೊಂದು ಗ್ರಹದಲ್ಲಿಯೂ ನಲವತ್ತೊಂಬತ್ತು ನಲವತ್ತೊಂಬತ್ತು ಉಪವಂಶಗಳಲ್ಲಿ ನಾವು ಪರಿವರ್ತನೆ ಆಗ್ತಾ ಇರಬೇಕು. ನಾವು ಎಷ್ಟೆಷ್ಟೋ ಜನ್ಮಗಳನ್ನು ತಾಳಿ ಬಂದಿದ್ದೀವಿ. ಆದ್ದರಿಂದ ನೀವೆಲ್ಲರೂ ಸಹ ನೋಡ್ರಿ, ಏನು ಹೇಳ್ತಾನೆ ಈಗ ನಮ್ಮ ಬಲರಾಮಪ್ಪನವರು ಹೇಳಿದರು, ಅವರು ಒಂದು ಪ್ರತಿಭಾ ಶಾಖೆಗೆ ಸೇರಿರ್ತಕ್ಕಂಥವರು, ಅವರ ಸಿದ್ಧಾಂತವನ್ನೇ ಅವರು ಮಂಡಿಸಿ ಹೋದರು. ನಮ್ಮ ಹಿರಿಯ ಸಹೋದರರು ಬಸವರಾಜರಾಯ ರೆಡ್ಡಿ ಅವರು ಹೇಳಿದರು, ಆ ಅರುಣ್ ಡೇಲ್ರವರು ಬರೆದಿರ್ತಕ್ಕಂಥದ್ದನ್ನು ಮುಖ್ಯ ಮುಖ್ಯ ಅಂಶಗಳನ್ನಾಗಿ ಅವರು ಹೇಳ್ತಾ ಹೋದರು. ಒಬ್ಬೊಬ್ಬರಲ್ಲಿ ಒಂದು ಶಾಖೆ ಶಾಖ ಪ್ರವಾಹದ ರೂಪದಲ್ಲಿ ಪ್ರವಹಿಸ್ತಾ ಇರುತ್ತೆ. ಆದ್ದರಿಂದ ನಾವು ವಿವೇಕಶಾಲಿಗಳಾಗಬೇಕು. ವಿವೇಕಶಾಲಿಗಳಾದರೆ ಮಾತ್ರ ವೈರಾಗ್ಯ ಭಾವನೆ ಬೆಳೆಯೋದಕ್ಕೆ ಸಾಧ್ಯ. ವಿವೇಕ, ವೈರಾಗ್ಯ. ವಿವೇಕ ಅಂತಂದರೆ, ವೈರಾಗ್ಯ ಅಂತಂದರೆ, ಒಮ್ಮೆ ವ್ಯಾಸ ಮಹರ್ಷಿಗಳ ಶಿಷ್ಯರಾಗಿರ್ತಕ್ಕಂಥ ಶುಕ ಮಹರ್ಷಿಗಳು ಗಂಗಾ ನದಿಯ ತಟಾಕದಲ್ಲಿ ಹೋಗ್ತಾ ಇದ್ರು. ಆ ಗಂಗಾ ನದಿಯ ತಟಾಕದಲ್ಲಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಗಂಗಾ ನದಿಯಲ್ಲಿ ಹೆಣ್ಣು ಮಕ್ಕಳು ನಿರ್ವಾಣ ಸ್ಥಿತಿಯಲ್ಲಿ ಸ್ನಾನವನ್ನು ಮಾಡ್ತಾ ಇದ್ರು, ಈಜಾಡ್ತಾ ಇದ್ರು.
ಶುಕ ಮಹರ್ಷಿಗಳು ಹಿಂದೆ, ವ್ಯಾಸ ಮಹರ್ಷಿಗಳು ಮುಂದೆ ಹೋಗ್ತಾ ಇದ್ದಾರೆ. ವ್ಯಾಸ ಮಹರ್ಷಿಗಳು ಮುಂದೆ ಹೋಗ್ತಕ್ಕಂಥ ದೃಶ್ಯವನ್ನು ಕಂಡು ಆ ಹೆಣ್ಣು ಮಕ್ಕಳು ತಮ್ಮ ಉತ್ತರೀಯಗಳಿಂದ ಮಾನವನ್ನು ಮುಚ್ಚಿಕೊಂಡ್ರು ಮಾನವನ್ನು ಮುಚ್ಚಿಕೊಂಡ್ರು. ಅವರು ಮುಂದಕ್ಕೆ ಸಾಗಿದರು ವ್ಯಾಸ ಮಹರ್ಷಿಗಳು. ನಂತರ ಶುಕ ಮಹರ್ಷಿಗಳು ಬರ್ತಾ ಇದ್ದಾರೆ. ಅವರು ವೈರಾಗ್ಯ. ಆ ಶುಕ ಮಹರ್ಷಿಗಳು ಬಂದಾಗ ಹೆಣ್ಣು ಮಕ್ಕಳು ನಿರ್ವಾಣ ಸ್ಥಿತಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಶುಕ ಮಹರ್ಷಿಗಳ ಬೆಳವಣಿಗೆ ವ್ಯಾಸ ಮಹರ್ಷಿಗಳಿಗಿನ್ನೂ ಆಗಿರಲಿಲ್ಲ. ಅವರು ಉನ್ನತ ಮಟ್ಟದ ಸ್ಥಿತಿಯಲ್ಲಿ ಅವರ ಪ್ರಜ್ಞೆಯ ವಿಕಾಸ ಆಗ್ತಾ ಹೋಗ್ತಾ ಇತ್ತು. ನಿಮ್ಮೆಲ್ಲರೂ ಸಹ ಈ ಒಂದು ಇಂದ್ರಿಯ ಪ್ರಜ್ಞೆ, ವ್ಯಷ್ಟಿ ಪ್ರಜ್ಞೆ, ವ್ಯಕ್ತಿ ಪ್ರಜ್ಞೆ, ಇಂದ್ರಿಯ ಪ್ರಜ್ಞೆಗಳನ್ನು ಮೀರಿರ್ತಕ್ಕಂಥವರು ಮತ್ತು ವಿಶ್ವಪ್ರಜ್ಞೆ, ವಿಶ್ವಪ್ರಜ್ಞೆಯಲ್ಲಿನೂ ತೇಲಾಡಿರ್ತಕ್ಕಂಥವ್ರು, ಅದರ ಆಚೆಗೆ ನಿರುಪಾಧಿಕ ಪ್ರಜ್ಞೆ, ಆತ್ಮಪ್ರಜ್ಞೆ, ಈ ಪ್ರಕಾರದಲ್ಲಿರ್ತಕ್ಕಂತಹ ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರುಗಳು ಬಹಳ ತೇಜೋಮಯವಾಗಿ ಮುಂದುವರೆದಿರ್ತಕ್ಕಂಥ ಒಂದು ವಿಶೇಷದಲ್ಲಿ ವಿಶೇಷ ಗುಣಗಳನ್ನು ಹೊಂದಿರತಕ್ಕಂಥವ್ರು. ಆದ್ದರಿಂದ ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಸಜ್ಜನ ಸಂಘದಿಂದಲ್ ಅರಿಯಲ್ ಫಲವಂ ಪಳ್ಳ ಸಮುದ್ರವೈ ಅರಹರಾ ಶ್ರೀ ಚನ್ನ ಸೋಮೇಶ್ವರ. ಕೆಲವರು ನಿಮ್ಮ ನಿಮ್ಮಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂತಹ ವಿಧವೇ ಜ್ಞಾನಶಕ್ತಿಗಳು, ಅರ್ಥ ಸಂಪತ್ತುಗಳು ವಿವೇಚನವಾಗಿ ಇರ್ತಕ್ಕಂಥವು, ಅವು ಹೊರಗೆ ಬರಬೇಕಪ್ಪ ಅಂತಂದರೆ ಇಂತಹ ಒಂದು ಕೂಟಗಳಲ್ಲಿ ಭಾಗವಹಿಸಬೇಕು. ಕೂಟಗಳಲ್ಲಿ ಭಾಗವಹಿಸಿದಾಗ ಮಾತ್ರ ನಾವು ಗಮನವಿಟ್ಟು ಕೇಳಬೇಕು. ಅವರು ಹೇಳ್ತಕ್ಕಂಥ ವಿಚಾರಧಾರೆಗಳು ಅದ್ಭುತವಾಗಿರ್ತಕ್ಕಂಥವು. ಅದು ಅದಕ್ಕೋಸ್ಕರವೇ ಅದಕ್ಕೋಸ್ಕರವಾಗಿಯೇ ಮೂರು ರೀತಿಯ ಸಿದ್ಧಾಂತಗಳಲ್ಲಿ ನಾವು ಒಂದನ್ನು ಆರಿಸ್ಕೊಳ್ಬೇಕು. ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ಹೇಳಬೇಕಂತಂದರೆ ಅತ್ಯಮೂಲ್ಯವಾದ ಗ್ರಂಥಗಳು ಇದ್ದಾವೆ. ಪರಮಗುರು ಚರಣ ಸನ್ನಿಧಿ, ನಮ್ಮ ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ಮೂರು ಮುಖ್ಯ ಗ್ರಂಥಗಳನ್ನು ನಾವು ಅವಲೋಕನ ಮಾಡಬೇಕು. ಮೌನವಾಣಿ, ಮಾರ್ಗಜ್ಯೋತಿ ಮತ್ತು ಪರಮಗುರು ಚರಣ ಸನ್ನಿಧಿ. ಇವು ಮೂರು ಗ್ರಂಥಗಳು ನಿಮ್ಮ ಮನೆಗಳಲ್ಲಿ ಇರಲೇಬೇಕು. ಅಲ್ಲ, ಅವು ಇರ್ಕೂಡ್ದು ಅಂತಂದಲ್ಲ, ಅವು ಇರಬೇಕು. ಗುರುಗಳು ಮತ್ತು ಯೋಗಪಥ, ಮತ್ತು ಶಿಷ್ಯತ್ವದ ಮಾರ್ಗ, ಪುನರ್ಜನ್ಮ ಸಿದ್ಧಾಂತ, ಮರಣಾನಂತರ ಜೀವಿತ, ಎಂತೆಂಥ ಅದ್ಭುತವಾದ ಆ ವಿಚಾರಧಾರೆಗಳಿದಾವ್ರಿ ಅದರಲ್ಲಿ. ಅದು ಓದ್ತಾ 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 ನಾವೇ ನಾವಾಗ್ತೀವಿ. ಅದನ್ನೇ ನೀನು ಅಂತಂದು ಹೇಳ್ಬೋದು, ಹೇಳಿರ್ಬೋದು ಅರುಣ್ ರೇಲ್ರವರು. ನೀನು ಅಂದರೆ ಪ್ರತ್ಯೇಕತಾ ಆತ್ಮೀಯನಾಗಿ ಬೆಳೆ ಬೆಳೆ, ನಿನ್ನನ್ನು ನೀನು ಹುಡುಕು, ಅದನ್ನೇ ಹೇಳ್ತಕ್ಕಂಥದ್ದು. ಆದ್ದರಿಂದ ಆ ಗ್ರಂಥಗಳೆಲ್ಲವನ್ನು ಪರಿಶೋಧಿಸಲ್ಪಟ್ಟು ನಿಮಗೊಂದು ದೊಡ್ಡ ಅನುಭವ, ಅನುಭಾವಿಗಳಾಗ್ತೀರಾ ಅನ್ನೋ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕ ಅನುಭವದಿಂದ ಹೇಳಬಹುದು. ಪರಮಗುರು ಚರಣ ಸನ್ನಿಧಿಯಲ್ಲಿ ಹೇಳ್ತಕ್ಕಂಥದ್ದು ಅಲ್ಲ, ಗುರುಗಳು ಮತ್ತು ಯೋಗ ಪದದಲ್ಲಿ ಹೇಳ್ತಕ್ಕಂಥದ್ದು ಅದರಲ್ಲಿ ಯೋಗಿ ಲೆಡ್ಬೀಟ್ರವರು ಹೇಳ್ತಾರೆ, ಅವರು ಕಾಮಲೋಕದಲ್ಲಿ, ಕಾಮಲೋಕ ಅಂದರೆ ನಿಮಗೆ ಗೊತ್ತಾಗಿದೆ, ಕಾಮಲೋಕದಲ್ಲಿ ಹೋಗ್ತಾ ಇದ್ದಾರೆ, ಬುದ್ಧಿಲೋಕಕ್ಕೆ ಹೋಗ್ತಾರೆ. ಆ ಬುದ್ಧಿಲೋಕದಲ್ಲಿ ಮಹರ್ಷಿಗಳನ್ನು ಸಂದರ್ಶನ ಮಾಡ್ತಾ ಇದ್ದಾರೆ. ಆ ಮಹರ್ಷಿಗಳು ನೋಡೋಕ್ಕೆ ಯೋಗಿ ಲೆಡ್ಬೀಟರ ಕಣ್ಣುಗಳು ಕೊರಿತಾ ಇರ್ತಾವಂತೆ. ಅವರು ತನ್ನ ಅನುಭವಗಳನ್ನು ಅದರಲ್ಲಿ ಹೇಳ್ತಾರೆ. ಕಣ್ಣುಗಳು ಕೊರಿತವೆ, ಆ ಮಹರ್ಷಿಗಳನ್ನು, ಆ ದೇವತೆಗಳನ್ನು ನೋಡೋಕ್ಕಾಗ್ತಾ ಇಲ್ಲ, ಸಾಧ್ಯ ಇಲ್ಲ. ಉನ್ನತ ಮಟ್ಟದ ಬೆಳವಣಿಗೆ ಆಗಿದೆ. ಅವರು ಮತ್ತೆ ಆತ್ಮಲೋಕದ ಕಡೆಗೆ ಹೋಗ್ತಾ ಇದ್ದಾರೆ ಯೋಗಿ ಲೆಡ್ಬೀಟರ್ ಅವರು. ಅಲ್ಲಿ ಇದಕ್ಕಿಂತಲೂ ಸಹ ತೇಜೋಮಯವಾಗಿರ್ತಕ್ಕಂತಹ ಆ ಮಹಾತ್ಮರುಗಳನ್ನು ನೋಡ್ತಾ ಇದ್ದಾರೆ. ಆ ನೋಡಿ ಆ ವೈಬ್ರೇಷನ್ಸ್ಗಳಿಗೆ ತಟ್ಕೊಳ್ಳೋದೇ ಇಲ್ಲ ಇವರು. ಆ ತಕ್ಷಣವೇ ಅವರು ಹಿಂತಿರುಗಿ ಬಂದು ಸ್ಥೂಲ ಆಗ ಪ್ರಜ್ಞಾವಸ್ಥೆಯಲ್ಲಿ ಎಚ್ಚರಗೊಳ್ತಾರೆ. ಆ ವಿಷಯವನ್ನು ಗುರುಗಳು ಮತ್ತು ಯೋಗ ಪಥದಲ್ಲಿ ಬರೆದಿದ್ದಾರೆ. ನೀವು ಅವುಗಳನ್ನು ಕ್ಲೀನಾಗಿ ವ್ಯವಸ್ಥಿತವಾಗಿ ಓದ್ತಾ ಓದಬೇಕು. ಒಂದೊಂದು ಪದ, ಒಂದೊಂದು ವಾಕ್ಯ ಬಹಳ ಬ್ರಹ್ಮಾಂಡವಾಗಿ ಅಡಗಿರ್ತಕ್ಕಂಥದ್ದು. ಈಗ ಹತ್ತು ಲಕ್ಷ ವರ್ಷಗಳ ಹಿಂದೆ ಅಟ್ಲಾಂಟಿಯನ್ ಜನಾಂಗವನ್ನು ಸೃಷ್ಟಿ ಮಾಡಿದರು ವೈವಸ್ವತ ಯಾರು ಚಾಕ್ಷುಷ ಮನುಗಳು. ಅದಾದ ನಂತರ ಈ ಆರ್ಯನ್ ಜನಾಂಗವನ್ನು ಸೃಷ್ಟಿ ಮಾಡಿದರು ನಮ್ಮ ವೈವಸ್ವತ ಮನುಗಳು ಅರವತ್ತೈದು ಸಾವಿರ ವರ್ಷಗಳ ಹಿಂದೆ, ಅಲ್ಲಿಂದ ಬಂದಿರತಕ್ಕಂಥದ್ದು. ಅವರು ಹೇಳಿದರು, ಹತ್ತು ಸಾವಿರ ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷಗಳ ಹಿಂದೆ ಜಾತಿಯ ವರ್ಣ ಸಂಕರತೆಯನ್ನು ಏರ್ಪಾಟು ಮಾಡಿದರು. ಬ್ರಾಹ್ಮಣ ಬ್ರಾಹ್ಮಣ ವೈಶ್ಯ, ಬ್ರಾಹ್ಮಣ ಕ್ಷತ್ರಿಯ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅಂತಂದು. ಯಾಕೆ ಏರ್ಪಾಟು ಮಾಡಿದರು ಅಂದರೆ, ಒಂದಕ್ಕೊಂದು ಅಲ್ಲಿ ವರ್ಣಸಂಕರತೆ ಉತ್ಪಾತ ಆಗಬಾರ್ದು, ವರ್ಣಸಂಕರತೆ ಅಲ್ಲಿ ಆಗದಂಗೆ ಅವರು ಆ ಚೌಕಟ್ಟನ್ನು ನಿರ್ಮಿಸಿದರು ಅಷ್ಟೇ. ಆದರೆ ಅದರ ಅರ್ಥವೇ ಬೇರೆ ಇದೆ. ಬ್ರಾಹ್ಮಣರಂದರೆ ಜನ್ಮತಃ ಬ್ರಾಹ್ಮಣರಲ್ಲ, ಆಚಾರ ವಿಚಾರಗಳಲ್ಲಿ, ನಡೆನುಡಿಗಳಲ್ಲಿ, ಅವರ ಸಂಸ್ಕಾರ ಕರ್ಮ ನಿಯಮಗಳಲ್ಲಿ ಸಹ ಬ್ರಾಹ್ಮಣರಾಗಿರ್ಬೋದು ಅಷ್ಟೇ. ಯಾವುದಾದ್ರೂ ಜಾತಿ ಆಗಿರಲಿ, ಅಂತಹ ಒಂದು ಏರ್ಪಾಟುಗಳನ್ನು ವೈವಸ್ವತ ಮನುಗಳು ಆ ಈ ಮನ್ವಂತರದ ಕಾಲದಲ್ಲಿ ಮಾಡಿದರು. ಆರ್ಯರ ನಾಗರಿಕತೆ ಅಂತಕ್ಕಂತಹ ಒಂದು ಗ್ರಂಥದಲ್ಲಿ ಇವೆಲ್ಲವನ್ನು ಸಹ ಚೆನ್ನಾಗಿ ಹೆಕ್ಕಿ ಬರೆದಿದ್ದಾರೆ. ತಾವುಗಳೆಲ್ಲರೂ ಸಹ ಈಗ ನಮ್ಮ ಪ್ರಾಪಂಚಿಕ ವ್ಯವಹಾರಸ್ಥರಿಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇವೆಲ್ಲ ಅತ್ಯಮೂಲ್ಯವಾಗಿರ್ತಕ್ಕಂತಹ ಗ್ರಂಥಗಳು. ಇಂಥ ಗ್ರಂಥಗಳು ತಮ್ಮಗಳ ಮನೆಗಳಲ್ಲಿ ಇರಲೇಬೇಕು, ಇದ್ದರೆ ಬಹಳ ಒಳ್ಳೆಯದು ಅಂತಂದು ನಾನು ಭಾವಿಸ್ತೀನಿ. ಹಾಗೇನೇ ವಿಕಾಸ ಹೊಂದಿರತಕ್ಕಂಥ ಚೈತನ್ಯ ಸ್ವರೂಪರು ಇದ್ದಾರೆ. ನಮ್ಮ ನಮಗೆ ಕೇಳ್ತಾ ಇದ್ದೀವಿ, ನೋಡಿದ್ದೀವಿ, ಅನುಭವಿಸಿದ್ದೀವಿ. ಯಾರು? ಕುವೆಂಪುರವರು, ಅವರು ಮೇರು ಪರ್ವತದ ಒಬ್ಬ ಕವಿ, ವಿಶ್ವ ಮಾನವ ಸಂದೇಶವನ್ನು ಸಾರಿರ್ತಕ್ಕಂಥವರು. ವಿವೇಕಾನಂದರು ಅವರು ಒಂದು ಶಾಖೆಯಲ್ಲಿ ಮುಂದುವರೆದು ಅವರು ನಮ್ಮ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿರ್ತಕ್ಕಂಥವ್ರು. ಬಸವಣ್ಣನವರು, ಭಕ್ತಿ ಭಂಡಾರಿ ಬಸವಣ್ಣನವರು, ಅಕ್ಕ ಮಹಾದೇವಿಯವರು, ಅಲ್ಲಮಪ್ರಭುಗಳು, ಡಾಕ್ಟರ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿ, ಇವರೆಲ್ಲರೂ ಸಹ ಸಮಾಜದಲ್ಲಿ ಉನ್ನತ ಮಟ್ಟದಲ್ಲಿ ಸ್ವಾರ್ಥವನ್ನು ತ್ಯಜಿಸಿ ನಿಸ್ವಾರ್ಥ ಸೇವೆಯಿಂದ ಮುಂದಕ್ಕೆ ಬಂದಿರತಕ್ಕಂಥವ್ರು. ಹಾಗೆ ಗ್ರಂಥಗಳಲ್ಲಿಯೂ ಸಹ ಅಷ್ಟೇ, ಭಗವದ್ಗೀತೆ ಮತ್ತು ಆಯಾಯ ಭಾಷೆಗಳಲ್ಲಿ ಬಂದಿರತಕ್ಕಂಥ ಮಹಾನ್ ಗ್ರಂಥಗಳು ಸಹ ಸಿಕ್ಕಿದವೆ, ಸಿಗ್ತಾ ಇದ್ದಾವೆ. ಅವುಗಳೆಲ್ಲವನ್ನು ಎಲ್ಲವನ್ನು ಸಹ ನಾವು ಅವಲೋಕಿಸ್ಬೋದು. ನಾವು ಅದಕ್ಕೆ ಸಹನೆ ವಜ್ರದ ಕವಚ. ಸಹನೆ ಅಂತಕ್ಕಂಥದ್ದು ನಮ್ಮಲ್ಲಿ ಬೇರೂರಬೇಕು. ಡಿ ವಿ ಗುಂಡಪ್ಪನವರೊಂದು ಮಾತು ಹೇಳ್ತಾರೆ, ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ, ವಿಧಿತವಾಗಿರುವುದು ಅದರ ಗತಿ ಸೃಷ್ಟಿ ವಿಧಿಯಲ್ಲಿ, ಸಹಿಸದಾವ ದೆಶೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ನೀನು ಸಹನೆಯಿಂದ ಇರು, ಪ್ರಶ್ನೆ ಮಾಡೋಕ್ಕೆ ಹೋಗಬೇಡ, ವಿಚಾರಗಳನ್ನು ಹೇಳುವುದಕ್ಕೆ ಹೋಗಬೇಡ, ಸುಮ್ಮನೆ ಆಲಿಸ್ತಾ ಇರು, ಮೌನವಾಗಿ ನೀನು ಅದನ್ನು ತಿಳ್ಕೊಳ್ತಾ ಇರು, ಗಮನ ಹರಿಸ್ತಾ ಇರು. ಒಂದು ವೇಳೆ ನೀನು ಪ್ರಶ್ನೆ ಮಾಡಿದ್ದೇ ಆದರೆ ಅದರ ಆಳ ಅಗಲ ವಿಸ್ತಾರ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ಆ ಮಹಾತ್ಮರ ಅಂತಃಪ್ರೇರಣೆ ಆಗುವ ತನಕ ನೀನು ಮೌನವಾಗಿರು ಅಂತಂದು ನಮ್ಮ ಗ್ರಂಥಗಳಲ್ಲಿ ಹೇಳುತ್ತೆ, ಬಹಳ ಪ್ರಬಲವಾಗಿ ಹೇಳುತ್ತೆ ಈ ವಿಷಯವನ್ನು. ಎಲ್ಲಿ ಹೋದರೂ ಸಹ ನಾವು ನಿಜವಾದ ಥಿಯಾಸಫಿಸ್ಟೇ ಆದರೆ ಮೌನಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ. ಮೌನ ಮತ್ತು ಶಾಂತಿ ಇವೆರಡು ಅಸ್ತ್ರಗಳನ್ನು ಉಪಯೋಗಿಸ್ಕೊಂಡು ನಾವು ಮುಂದುವರಿಬೇಕು. ನಂತರ ನಾವು ಮಾತಾಡಬೇಕು ಅನ್ನೋ ಒಂದು ಸಂದರ್ಭಗಳು ಬಂದಾಗ ಮಹಾತ್ಮರ ಪ್ರೇರಣೆ ಇರುತ್ತೆ, ನಮ್ಮ ಅನುಭವಗಳೇ ಅವುಗಳನ್ನು ಹೇಳುತ್ತೆ. ಆದ್ದರಿಂದ ಆಸತ್ರಯಗಳನ್ನು ಬಿಡಬೇಕು. ಒಂದು ಆತ್ಮವಿಚಾರ ಭಾಗ ಎರಡರಲ್ಲಿ ಹೇಳುತ್ತೆ, ಆ ಆಸತ್ರಯಗಳಿಂದ ನೀನು ದೂರ ಇರು. ಆಸತ್ರಯಗಳಂದರೆ ಪುತ್ರೇಷಣ, ವಿತ್ತೇಷಣ, ಭಾರ್ಯೇಷಣ. ಪುತ್ರೇಷಣ, ಮಗನ ಮೇಲಿರ್ತಕ್ಕಂಥ, ಮಕ್ಕಳ ಮೇಲಿರ್ತಕ್ಕಂಥ ಆಶೆಯನ್ನು ನೀನು ಬಿಟ್ಟು ಬಿಡು. ವಿತ್ತೇಷಣ, ಹಣದ ಮೇಲಿರ್ತಕ್ಕಂಥ ಆಶೆಯನ್ನು ಬಿಟ್ಟು ಬಿಡು. ಭಾರ್ಯೇಷಣ, ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲಿರ್ತಕ್ಕಂಥ ಈ ವ್ಯಾಮೋಹಗಳನ್ನು ನೀನು ತೊರಿ ಅಂತಂದು ಹೇಳ್ತಾ ಹೇಳುತ್ತೆ ಒಂದು ಶ್ಲೋಕ. ಆದ್ದರಿಂದ ಈಷಣತ್ರಯದಿಂದ ನೀನು ಘಾಸಿಯಾಗುವೆ, ಆಶೆಯನ್ನು ಬಿಡು ಹೇಸಿ ಜೀವವೇ ಅನ್ನೋ ಮಾತನ್ನು ಒಂದು ತತ್ವಪದದಲ್ಲಿ ಸಾರಿ ಸಾರಿ ಹೇಳುತ್ತೆ. ತಾವೆಲ್ಲರೂ ಸಹ ಇಲ್ಲಿ ಬಂದಿರತಕ್ಕಂಥವರೆಲ್ಲರೂ ಸಹ ನಾನು ಗಮನಿಸಿದರೆ ನೀವೆಲ್ಲರೂ ಒಂದು ಚೌಕಟ್ಟಿನೊಳಗಡೆ ಶಿಸ್ತುಬದ್ಧ ಜೀವನವನ್ನು ನಡೆಸಿಕೊಂಡು ಹೋಗ್ತಕ್ಕಂತಹ ವಿಶೇಷ ಒಂದು ಗುಂಪುವಾರು ನಮ್ಮ ಥಿಯಾಸಫಿಕಲ್ ಸೊಸೈಟಿಯಲ್ಲಿ ಅಂತಂದು ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು. ಕವಿ ಚನ್ನವೀರ ಕಣಿಯವರ ಒಂದು ಮಾತು ಹೇಳ್ತಾರೆ, ನಾನು ಸಿಟಿ ಲಾಡ್ಜಿಗೆ ಹೋದಾಗ ಏನು ದೊಡ್ಡ ದೊಡ್ಡ ಗ್ರಂಥ ಗ್ರಂಥಾಲಯಗಳಲ್ಲಿ ಪುಸ್ತಕಗಳಿದ್ದುವು, ಕಣ್ಣು ದಿಟ್ಟಿ ಹರಿದತ್ತ ಗ್ರಂಥಗಿರಿ ಪಂಕ್ತಿಗಳು ನಿಂತು ಬೆರಗೀಯುತ್ತಿವೆ ಪುಸ್ತಕಾಲಯದಲ್ಲಿ, ಇವುಗಳಡಿ ನಾ ಧೂಳ ಕಣವಾಗಿ ನಿಲ್ಲುವೆನು. ಆ ಗ್ರಂಥಗಳನ್ನು ಓದ್ತಾ ಇದ್ದರೆ ಬರೆದಿರ್ತಕ್ಕಂಥವು ನಾವು ಎಷ್ಟರಪ್ಪ, ನಾವು ಏನು ಅಲ್ಲ, ನಮ್ಮ ಸಾಧನೆ ಕೇವಲ ಶೂನ್ಯ. ಈ ಮಟ್ಟಕ್ಕೆ ಬೆಳಿಬೇಕಂತಂದರೆ ನಾವು ಇನ್ನೂ ಕಲಿಯೋದು ಬಹಳ ಇದೆ, ಸಾಕಷ್ಟು ಇದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು. ಆತ್ಮೀಯ ಸಹೋದರ ಸಹೋದರಿಯರೇ, ಎಲ್ಲ ಥಿಯಾಸಫಿಕಲ್ ಸೊಸೈಟಿಯ ಮೂರು ಮಹಾನ್ ಉದ್ದೇಶಗಳು, ಮೂರು ಮಹಾನ್ ಸತ್ಯಗಳು ಪ್ರಾರಂಭದಲ್ಲಿಯೇ ನಮಗೆ ಕೊಡಲ್ಪಟ್ಟಿವೆ. ಆ ಉದ್ದೇಶಗಳು, ಗುರಿಗಳು ಏನು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು, ಮತ್ತು ಮಹಾನ್ ಸತ್ಯಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ಸಾಕು, ನಾವು ನೀವೆಲ್ಲರೂ ಸಹ ಅರ್ಥ ಮಾಡಿಕೊಂಡ್ರೆ ಸಾಕು. ಅದು ನೀವು ದಿನಂಪ್ರತಿ, ನನ್ನ ನಿವೇದನೆ ಇಷ್ಟೇ, ದಿನಂಪ್ರತಿ ಆ ಉದ್ದೇಶಗಳು, ಮಹಾನ್ ಸತ್ಯಗಳನ್ನು ಒಂದೊಂದು ಸಾರಿ ನೀವು ಪಠಣೆ ಮಾಡ್ಕೊಳ್ಬೋದು. ಮನಸ್ಸಿನಲ್ಲಿ, ಮನದಲ್ಲಿ ಪಠಣೆ ಮಾಡ್ಕೊಳ್ತಾ ಹೋದರೆ ಬಹಳ ಒಳ್ಳೆಯದು ಅಂತಂದು ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಮತ್ತು ಈ ಅಲ್ಪ ಸಮಯದಲ್ಲಿ ಈ ವಿಚಾರಗಳನ್ನು ಮಂಡಿಸ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಈ ಒಂದು ಕಿರು ವಿಚಾರವನ್ನು ಮುಗಿಸ್ತಾ ಇದ್ದೀನಿ.